ನೋಡ್ರಿ, ಜೀವನ ಅಂದ್ರೆ ಹ್ಯಾಂಗ ಇರ್ತದಪ್ಪ ಅಂದ್ರೆ ನೋಡ್ರಿ, ನಾವು ದಗದ ಮಾಡೋದು ಈಗ ರೀ, ಹಸಿ ಹಿಟ್ಟಿಂಗ್ ಒಟ್ತೀವ್ರಿ.
ತೆಗೆ.
ನಮ್ಮ ಬಡತನ ಪರಿಸ್ಥಿತಿ ಹಿಂಗದ್ರಿ. ಹಸಿ ಹಿಟ್ಟಿಂಗ್ ಈಗ ದುಡ್ಕೊಂಡ್ ತಿನ್ನೋದ್ರಿ, ಒಟ್ಟ ಹೊಟ್ಟೆ ತುಂಬ ತಿನ್ನೋದ್ರಿ, ಖರೇ ಹೊಟ್ಟೆ ದುಡ್ಕೊಂಡ್ ತಿನ್ನೋದ್ರಿ. ಇನ್ನೀಗ ನೋಡ್ರಿ, ಬಟ್ಟಿ ಮ್ಯಾಗ ಎಲ್ಲ ನಾವು ದಗದ ಮಾಡ್ತೀವ್ರಿ. ಯಾ, ಇಲ್ಲಿ ಬಾ ಇಲ್ಲಿ. ಯಾ, ಇಲ್ಲಿ ಬಾ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮವ್ವ ನೋಡ್ರಿ, ಇಲ್ಲಿ ಯಾರ್ರಿ ನಮ್ಮವ್ವ ಏನಂತ ನೋಡಂಬರ್ರಿ.
ಬೇಡಪ್ಪ.
ನಿಮ್ಮ ತವ್ರ ಮನೆಗೆ ನಮ್ಮ ತವ್ರ ಮನೆಗೆ, ಅವ್ನ ತವ್ರ ಮನೆಗೆ ಹ್ಯಾಂಗಿತ್ತಪ್ಪ ಅಂದ್ರೆ ಮಂದಿ ಮನೆಗೆ ಭಾಂಡೆ ತಿಕ್ಲಿಕ್ಕೆ ಹೋಗ್ತೀವ್ರಿ ನಮ್ಮವ್ರಿ. ಮಂದಿ ಮನೆಗೆ ಭಾಂಡೆ ತಿಕ್ಲಿಕ್ಕೆ ಹೋಗ್ತೀವ್ರಿ. ಈಗ ಈಗ ಚಲೋ ಆಗ್ಯದ್ರಿ. ಈಗ ಹಿಟ್ಟಂಗ್ ಬಡ್ಲಿಗೆ ಬರ್ತೀವ್ರಿ ನಾವು.
ಚಲೋ ಆಗ್ಯದ, ಕುಂದ್ರಸಿ ಹಾಕ್ಲಿಕತ್ತೀರಿ ಅಪ್ಪ ಮಗ.
ಕುಂದ್ರಸಿಲ್ರಿ, ನಾವು ದುಡ್ದು ತಿನ್ನೋರು ಇದ್ದೀವ್ರಿ. ಖರೆ ಅಲ್ಲಿ ಮಂದಿ ಮನೆಗೆ ಹೋಗೋದು ತಪ್ತಲ್ಲ. ಇಲ್ಲಿ ಎಲ್ಲಾರು ದುಡ್ಕೊಂಡ್ ಬಂದು 6 ತಿಂಗಳು ದುಡಿಯೋದು, 6 ತಿಂಗಳು ಕುಂದ್ರೋದು.
ಮಂದಿ ಮನೆಗೆ ಯಾಕೆ ಹೋದ ಮಂದಿ ಮನೆಗೆ ಯಾಕೆ ಹೋತಾರ?
ಹಾಂ. ನೋಡ್ರಿ, ಕುತ್ತೇ ಬಿಟ್ರಿ ನಾ ನಮ್ಮವ್ವ ಹಾಕಿ. ಏಯ್, ಒಟ್ಟ ಐ ದಗದ ಹಿಟ್ಟಂಗ್ ಒಟ್ಟು. ನೋಡ್ರಿ ಈಗ ರೀ ಹ್ಯಾಂಗದ್ರಿ ನಮ್ಮ ಪರಿಸ್ಥಿತಿ. ಇಂಥ ಕಷ್ಟದಿಂದ ಕಷ್ಟ ನಂದು ನಾ ವಿಡಿಯೋ ನಿಮ್ಮ ಸಲಿಂದ ಎಂಟರ್ಟೈನ್ಮೆಂಟ್ ಆಲತ್ತೆ ವಿಡಿಯೋ ಟೈಮ್ ತೆಗೆದು ವಿಡಿಯೋ ಮಾಡ್ತೀನಿ ರೀ. ಅದಕ್ಕೆ ಜರ ಸಪೋರ್ಟ್ ಮಾಡ್ರಿ ನೀವು. ಭಾಳ ಜೀವಿತನ ಮಾಡ್ತೀರಿ ಎಲ್ಲರೂ ಒಂದು ಸಬ್ಸ್ಕ್ರೈಬಿಗೆ. ಇಲ್ಲಿ ನೋಡ್ರಿ, ಬಟ್ಟೆ ಅದು ಇದ್ರಿ. ಎಲ್ಲ ಸೀಸನ್ ಈಗ ಬಂದ್ ಬೀಳಕ್ ಬಂದದ್ರಿ ಈಗ. ಈಗ ರೀ ಎಲ್ಲ ಇನ್ನೊಂದು ವಾರ ನಡೀತಾವ್ರಿ ಸೀಸನ್ ರೀ. ಇನ್ನೂ ಒಂದು ವಾರ ಸೀಸನ್ ನಡೀತದ್ರಿ. ಅದು ಆಗನ್ ಸುಟ್ಟಿ ಬೀಳ್ತದ್ರಿ. ಮತ್ತೆಲ್ಲ ಬಿಚ್ಚದ್ ಬಿಚ್ಚದ್ ದಗದ ಮಾಡೋದು ಇರ್ತದ್ರಿ.
ದೇವಣ್ಣ,
ಏನು?
ಬಿಟ್ಟೆ ಹೋಗಿ.
ಹೋಗಿತೀನಿ ಹೋಗಿತೀನಿ. ನೋಡ್ರಿ, ಈಕಿ ಎಟ್ ದುಡಿಯಾಕ ಆಗ್ಯಾಳ ನೋಡ್ರಿ. 5 ನಿಮಿಷ ವಿಡಿಯೋ ಮಾಡಿಸ್ಕೊಡಲ್ಲ ಈಗ ರೀ. ಎಟ್ ಹಾ ನೋಡ್ರಿ, ನಮ್ಮ ಅವ್ವ ಬಿ ಎಟ್ ದುಡಿಯಾಕ ಆಕಲ್ ಕೂತ್ ಕಿಸಿನ ಒಗಿ ಹೋಗಿ ಒಗಿ ಹೋಗತ್ರಿ.
ಬಿಟ್ಟೆ ಹೋಗಿ.
ಕರಿ ನಿಮ್ಮ ಬುಡ್ಡಾಗ, ನಿಮ್ಮ ಅಪ್ಪಗೆ ಕರಿ, ನಿಮ್ಮ ಅಪ್ಪಗ ಬುಡ್ಡ್ಯಾಗ ಕರಿ.
ಹೋಗತ್ತೆ ಸುಮ್ಮನೆ ನನ್ನ ಕಡಕ್ ಬೇಡ ಮಾಡ್ತ ನೋಡ.
ಕರಿ ನಿಮ್ಮ ಬುಡ್ಡ್ಯಾಗ.
ಬೈತ.
ಅಲ್ಲಿ ಕುದುರ್ಸ್ ಹಾಕಿರ ನಿಮ್ಗನು?
ಕುದುರ್ಸಿ ಹಾಕಿರ್ ಹೋಗು ನೀನು ಬಾ, ಹಾಕಿರಿ ಕುದುರ್ಸಿ.
ಹಾ. ಹಾ, ಕರಿ ನಿಮ್ಮ ಬುಡ್ಡ್ಯಾಗ ಇಲ್ಲಿ.
ಹೋತೇನ ಎಲ್ಲಿ?
ಆ ಕಡೆ.
ಹೋಗ್ ಹೋಗ್ ಹೋಗ್.
ನೋಡ್ರಿ, ಈಗ ಹೊಡಿತಾರ ನಮ್ಮವ್ರಿಗೆ, ಕಲ್ ತೋತಾರ, ಹಿಂಗೆ ಹಿಂಗೆ ಮಾಡ್ತಾರ್ರಿ ಒಟ್ಟ.
ಹೋಗಂತ ಹೇಳ್ತೀನಿ. ಹೋಗ.
ನೀ ಏನ್ ಮಾಡ್ಲತ್ತಿ?
ನಾ ಕುಂದಿರ್ತೀನಿ, ಹೋಗಲಿ.
ಈಗ ಅವು ಕುಂದಿರ್ತಾರ, ಮಗನಿ ತೆಗೆದು ಹತ್ತದ.
ಮತ್ತೆ ಮಾಡಬೇಕು, ಹೋಗು.
ಈಗ ಮಾಡ್ಬೇಕತ್ರಿ.
ಹೋಗು, ನಾನು ಹಾಕಿ ಬಂದು ಮಾಡಕ್ ಹೋಯ್ತೀನಿ, ಹೋಗು ಹೋಗು ಹೋಗ್ ಹೋಗ್ ಹೋಗ್.
ಆಗಲ್ಲ, ನನಗಾಗಲ್ಲ.
ಹೋಗ.
ಆಗಲ್ಲ.
ಮತ್ತೇನ್ ಮಾಡ್ತಿ ಈಗ?
ಟ್ರ್ಯಾಕ್ಟರ್ ಒಯ್ದದ ನನಗೆ.
ಇರ್ಲಕ್ಕ ಹೋಗ್, ನಾ ಕಡೆ ಹೋಗಿ ನಡಿ, ಮನೆಗೆ ಹೋಯ್ತದೆ ಬಂದವ.
ಹಾ.
ನಾನೇ ಹೋಗ್ತೀನಿ, ರಿಟರ್ನ್ ಗಾಡಿ ಹೋಗ್ತೀನಿ.